ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ, ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀರ್ನಮೋಸ್ತುತೆ. ಪಂಚಾಸ್ಯವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನೌಮಿ ಪಂಚಾಚಾರ್ಯಾನ್ ಜಗದ್ಗುರೂನ್. ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಪುರಾಶ್ರಯ ಜಯ ಸೋಮನಾಥ ಜಯದೇವ ಜಯಾವಿರತಂ ಶಿವಾದವಃ, ಜಯಾವಿರತಂ ಶಿವಾದವಃ. ಪ್ರಥಮದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡತಿಯಾಗಿರ್ತಕ್ಕಂಥ ಜಗಜ್ಜನನಿ ರಾಜರಾಜೇಶ್ವರಿ ಬಗಳಾಮುಖಿಯನ್ನು ಎಲ್ಲರ ಮಂದಿರದಲ್ಲಿ ಸ್ಮರಿಸಿಕೊಂಡು ದ್ಯಾವಮ್ಮನ ಸೇವೆಯನ್ನು ಮಾಡಿ ಪರಮ ಪದವಿಯನ್ನು ಪಡೆದುಕೊಳ್ಳತಕ್ಕಂಥ ಸಮಸ್ತ ಭೀಮರಾಯನ ಗುಡಿಯ ಹಾಗೂ ಸುತ್ತಮುತ್ತಲ ಗ್ರಾಮದಿಂದ ಬಂದಿರತಕ್ಕಂಥ ಗುರು ಹಿರಿಯರೇ, ಮಾತೆಯರೇ, ಯುವಕರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದೊಳುವ ಚೈತನ್ಯ ಸ್ವರೂಪಕ್ಕೆ ನನ್ನ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ತಾಯಿಯ ಕೃಪೆ ನೋಡಿ, ತಾಯಿಯ ಕೃಪೆ ಹೇಗಿದೆ ಅಂತಂದ್ರೆ, ಆ ಭೀಮರಾಯನ ಗುಡಿ ದ್ಯಾಮವ್ವ ಹೆಂಗಾಗ್ಯಾಳಪ್ಪ ಅಂತಂದ್ರೆ, ಸಾಕ್ಷಾತ್ ಅಷ್ಟಶಕ್ತಿ ಪೀಠಗಳಲ್ಲಿ ಇದು ಒಂದನ್ನುವಷ್ಟರ ಮಟ್ಟಿಗೆ ಬೆಳಿಲಿಕ್ಕತ್ತು. ಎಷ್ಟದ್ಭುತ ಆ ತಾಯಿಯ ಪವಾಡಗಳು, ಅಗಮ್ಯ ಅಗೋಚರ ಅಪ್ರತಿಮವಾಗಿರ್ತಕ್ಕಂಥ ಪವಾಡಗೈದವಳೇ ಭೀಮರಾಯನ ಗುಡಿಯ ದ್ಯಾವಮ್ಮ ತಾಯಿ, ದ್ಯಾವಮ್ಮ ತಾಯಿ. ಭ್ರಮರಾಂಬೆ ಯಾವಾಗ ಚಂಡ ಮುಂಡರನ್ನು ಸಂಹರಿಸಿದಳು ಅನ್ನುವಂತಹ ಸುದ್ದಿ ಸೈನಿಕರಿಂದ ಶುಂಭ ಮಹಾರಾಜನಿಗೆ ಗೊತ್ತಾಯಿತು, ಕೋಪವೆದ್ದಿತು. ಕುಳಿತಿರುವ ಸಿಂಹಾಸನದಿಂದ ಕಾಲಭೈರವನಂತೆ ಎದ್ದು ನಿಂತ ಶುಂಭ ತನ್ನ ಎಡಗಾಲನ್ನು ನೆಲಕ್ಕೆ ಧಪ್ಪೆಂದು ಒದ್ದ. ಭೂಮಿ ಬಿರಿಯಿತು, ಭೂಮಿ ಬಿರಿಯಿತು. ಕಡು ಉಗ್ರ ರೂಪವನ್ನು ತಾಳಿರ್ತಕ್ಕಂಥ ಶುಂಭ ಹಾಗೂ ನಿಶುಂಭರು ಯುದ್ಧ ಭೂಮಿಗೆ ಬರ್ತಕ್ಕಂಥವರಾಗಿದ್ದಾರೆ, ಯುದ್ಧ ಭೂಮಿಗೆ ಬರ್ತಕ್ಕಂಥವರಾಗಿದ್ದಾರೆ. 700 ಅಕ್ಷೋಣಿಯ ಸೈನ್ಯದಿಂದೊಡಗೂಡಿಕೊಂಡು ಶುಂಭ ಮಹಾರಾಜ ತನ್ನ ತಮ್ಮನಾಗಿರ್ತಕ್ಕಂಥ ನಿಶುಂಭನೊಂದಿಗೆ ಸೈನ್ಯದೊಡನೆ ದೇವಿ ಮೇಲೆ ಯುದ್ಧ ಮಾಡಲಿಕ್ಕೆ ಹೊರಟಿದ್ದಾನೆ. ಅವನ ಸೈನ್ಯದಲ್ಲಿ ಆನೆ, ಕುದುರೆ, ರಥ, ಕಾಲಾಳುಗಳು ಇತ್ಯಾದಿಯಾಗಿ ಸಾಲು ಸಾಲಿನ ಅಸಂಖ್ಯ ಬಲ ಸಹಿತವಾಗಿ ರಣಭೂಮಿಯತ್ತ ನಡೆದರು ಶುಂಭ ನಿಶುಂಭರು, ಶುಂಭ ನಿಶುಂಭ.
ಇತ್ತ ಕಡೆ ರಕ್ಕಸರ ದಂಡು ಕಂಡಿರ್ತಕ್ಕಂತಹ ಆ ಪಾರ್ವತಿ ಉಗ್ರವಾಗಿರ್ತಕ್ಕಂಥ ಕಾಳಿಯ ರೂಪವನ್ನು ತಾಳಿದಳು. ಭೂಮಿಗೂ ಆಕಾಶಕ್ಕೂ ಎತ್ತರದಲ್ಲಿ ಬೆಳೆದು ನಿಂತಳು. ಮೈಯೆಲ್ಲ ಕಪ್ಪಾಗಿದೆ, ಕೆಂಪನೇ ಕಣ್ಣು, ಕೆಂಪನೇ ನಾಲಿಗೆ, ಬಿಳಿಯ ಕೋರೆ ಹಲ್ಲುಗಳು, ರುಂಡಮಾಲಾಧಾರಿ, ಹರವಿರ್ತಕ್ಕಂಥ ಕೇಶರಾಶಿ, ಕೈಯಲ್ಲಿ ಖಡ್ಗ, ಕಟಾರಿ, ಗುರಾಣಿ, ಅಸ್ತ್ರಾದಿಗಳನ್ನು ಪಡೆದುಕೊಂಡು ಆ ರಕ್ಕಸರಿಗಾಗಿ ಕಾಯ್ತಾ ಇದ್ದಾಳೆ ಕಾಳಿ ಅವತಾರವ ತಾಳಿ, ಕಾಳಿ ಅವತಾರ. ದೇವಿಯ ಹಿಂದಿರುವ ಬಿಲ್ಲು ಮತ್ತು ಗಂಟೆಗಳ ಧ್ವನಿಗೆ ಒಮ್ಮೆ ದೇವಿ ಗರ್ಜಿಸಿದಳು, ಇಡೀ ಬ್ರಹ್ಮಾಂಡವೇ ಅವಡಗಚ್ಚುವಂತಾಯಿತು. ಕಾಳಿಯ ರೂಪ ಉಗ್ರ ರೂಪ, ಉಗ್ರ ರೂಪ. ಶುಂಭಾನಿಶಂಬರರು ತನ್ನ 700 ಅಕ್ಷೋಣಿಯ ಸೈನ್ಯದ ಬಲದೊಂದಿಗೆ ಆ ಕಾಳಿಯೊಂದಿಗೆ ನಾಲ್ಕು ದಿಕ್ಕನ್ನಾವರಿಸಿದರು. ಎತ್ತ ನೋಡಿದಡತ್ತ ಶುಂಭಾನಿಶುಂಭರ ಸೈನ್ಯವೇ ಕಾಣಿಸ್ತಕ್ಕಂಥದ್ದಾಗಿದೆ, ಕಾಣಿಸ್ತಕ್ಕಂಥದ್ದಾಗಿದೆ. ಏಕಕಾಲದಲ್ಲಿಯೇ ಶಾಂಭವಿಯ ಮೇಲೆ ಶರಗಳ ಮಳೆಯನ್ನೇ ಸುರಿದರು. ನಾಲ್ಕು ದಿಕ್ಕಿನಿಂದ ಬಾಣಗಳ ಮಳೆಯನ್ನೇ ಕಾಳಿಯ ಮೇಲೆ ಸುರಿತಾ ಇರಬೇಕಾದಾಗ ಮೊದಲೇ ಕಾಳಿ ರಣಚಂಡಿ ಆ ಎಲ್ಲ ಬಾಣಗಳನ್ನು ತನ್ನ ವಿಶಾಲವಾಗಿರ್ತಕ್ಕಂಥ ಬಾಯಿಯನ್ನು ತೆರೆದು ಬಾಣಗಳನ್ನು ನುಂಗಿಬಿಟ್ಟಳು ಕಾಳಿ, ನುಂಗಿಬಿಟ್ಟಳು. ಈ ರೀತಿಯಾಗಿ ಆ ತಾಯಿ ಕೆಲವು ನುಂಗಿ ಹಾಕಿದಳು, ಕೆಲವು ಖಡ್ಗದಿಂದ ಕತ್ತರಿಸಿ ಹಾಕಿದಳು, ಕತ್ತರಿಸಿ ಹಾಕಿದಳು. ಬ್ರಹ್ಮ, ಶಿವ, ಷಣ್ಮುಖ, ವಿಷ್ಣು, ವರಾಹ, ನಾರಸಿಂಹ, ಇಂದ್ರ ಇತ್ಯಾದಿ ಅನಂತ ರೂಪಗಳನ್ನು ಧರಿಸಿ ಅವರವರ ವಾಹನಗಳನ್ನೇರಿ ಅವರವರ ಆಭರಣಗಳನ್ನು ಧರಿಸಿಕೊಂಡು ಲೆಕ್ಕವಿಲ್ಲದಷ್ಟು ಸಾಮರ್ಥ್ಯ ರೂಪದಿಂದ ಕಾಣಿಸತೊಡಗಿದಳು ರಣಭೂಮಿಯಲ್ಲಿ ಕಾಳಿ. ರಣಭೂಮಿಯಲ್ಲಿ ವೈಷ್ಣವಿಯಾಗಿ, ಬ್ರಹ್ಮಿಯಾಗಿ, ಮಹೇಶ್ವರಿಯಾಗಿ, ಕೌಮಾರಿಯಾಗಿ, ಕಾಳಿಯಾಗಿ ಸಪ್ತ ಅವತಾರಗಳನ್ನು ರಣಭೂಮಿಯಲ್ಲಿ ಏಕಕಾಲದಲ್ಲಿಯೇ ಪ್ರತ್ಯಕ್ಷಗೊಳಿಸಿಕೊಂಡು ಆ ದುಷ್ಟ ಶುಂಭಾನಿಶುಂಭರ ಸೈನ್ಯದೊಂದಿಗೆ ಯುದ್ಧವನ್ನು ಮಾಡ್ತಾ ಇದ್ದಾಳೆ ಕಾಳಿ, ಯುದ್ಧವನ್ನು ಮಾಡ್ತಾ ಇದ್ದಾಳೆ. ಶಾರ್ಕವೆಂಬ ಬಿಲ್ಲು ಬಾಣ ಗದೆ ಹಿಡಿದು ವರಹ ಮುಖದವಳಾಗಿ ವರಾಹಿ ಎನಿಸ್ಕೊಂಡ್ಲು. ಕೊರಳಲ್ಲಿ ಕೊರಳ ಮಾಲೆಯ ಧರಿಸಿ ಗದೆ ಹಿಡಿದು ಸಿಂಹ ಮುಖವಾದವಳಾಗಿ ನಾರಸಿಂಹೆ ಎನಿಸಿಕೊಂಡಳು ಪಾರ್ವತಿ. ಕೈಯಲ್ಲಿ ವಜ್ರಾಯುಧ ಹಿಡಿದು ಆನೆಯನ್ನೇರಿ ಇಂದ್ರಾಣಿ ಎನಿಸಿಕೊಂಡಳು ತಾಯಿ. ಹೀಗೆ ತಮ್ಮ ತಮ್ಮ ಆಯುಧ ಆಭರಣಗಳನ್ನು ಧರಿಸಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ನೃಸಿಂಹೆ, ಇಂದ್ರಾಣಿಯಾಗಿ ರಣಭೂಮಿಯಲ್ಲಿ ಪ್ರಕಟಗೊಂಡಳು ಕಾಳಿ, ರಣಭೂಮಿಯಲ್ಲಿ ಪ್ರಕಟಗೊಂಡಳು. ಆ ಚಂಡಿಕೆಯ ರೂಪದಿಂದ ಬತ್ತಳಿಕೆಯೊಳಗಿನ ಬಾಣವನ್ನು ತೆಗೆದುಕೊಂಡು ಧನುವಿಗಿಟ್ಟು ಸಿಂಚನಿಯನ್ನು ಕಟ್ಟಿ ಜೋರಾಗಿ ಕಿವಿಯ ತನಕ ಎಳೆದು ಒಂದು ಬಾರಿ ಬಾಣ ಪ್ರಯೋಗ ಮಾಡಿದಳು ಕಾಳಿ. ಅರ್ಧ ಸೈನ್ಯವೇ ಮಲಗಿಸಿಬಿಟ್ಟಳು ಒಂದೇ ಬಾಣದೊಳಗ, ಅರ್ಧ ಸೈನ್ಯವನ್ನು.
ಮಗದೊಂದು ಬಾಣವನ್ನು ಬಿಟ್ಟಳು. ಸೈನಿಕರು ನಡಗಲಿಕ್ಕೆ ಪ್ರಾರಂಭ ಮಾಡಿದರು. ಆಗ ಹೇಳ್ತಾರೆ, ಹೇ ಶುಂಭಾನಿಶುಂಭರೇ ಕೇಳಿ, 14 ಲೋಕಗಳಿಗೂ ಅರಸರಾಗಿದ್ದೀರಿ, ದೇವತೆಗಳಿಗೆ ಸಿಗಬೇಕಾದ ಆಹುತಿಗಳನ್ನೆಲ್ಲ ನೀವೇ ತೆಗೆದುಕೊಂಡಿದ್ದೀರಿ, 3 ಲೋಕದ ಅಧಿಕಾರವು ನಿಮ್ಮದು, ದೇವತೆಗಳು ನಿಮ್ಮ ಆಳುಗಳು, ನಿಮ್ಮ ಶೌರ್ಯ ಹೇಳಲಿಕ್ಕಾಗದು, ನೀವು ಬಲ್ಲಿದ್ದರಿಂದಲೇ ಎಂದು ಹೇಳಿ ದೇವಿ ಅವರಿಗೆ ಹೊಗಳಿಕೆಯ ಚುಚ್ಚು ಮಾತುಗಳನ್ನು ಹೇಳ್ತಾಳ, ಚುಚ್ಚು ಮಾತುಗಳನ್ನು ಹೇಳ್ತಾಳ. ನಾನಾದರೂ ಯುದ್ಧಾಕಾಂಕ್ಷಿಯಾಗಿ ಎಲ್ಲ ಲೋಕಗಳನ್ನು ತಿರುಗಿ ನನಗೆ ಸರಿಸಮಾನವಾಗಿ ಯುದ್ಧ ಮಾಡುವವರು ಹುಡುಕುತ್ತಾ ಬಂದೆ, ಯಾರೂ ಸಿಗದಿದೆ, ಈ ಹಿಮಾಲಯದಲ್ಲಿ ಕುಳಿತಿದ್ದೆ, ಇಲ್ಲಿ ನನಗಾದರೂ ನಿಮ್ಮ ಮೇಲೆ ಯುದ್ಧ ಮಾಡಬೇಕೆಂಬ ಬುದ್ಧಿ ಉಂಟಾಗಿದೆ. ನನ್ನನ್ನು ಶಿವದೂತೆ ಎಂಬುವಂಥ ನಾಮವಿದೆ ಅಂತಾಳ, ಶಿವದೂತೆ ಎನ್ನುವಂಥ ನಾಮವಿದೆ ಅಂತಾಳ. ದೇವಿ ಹೇಳಿರ್ತಕ್ಕಂಥ ಮಾತನ್ನು ಕೇಳಿ ಶುಂಭಾನಿಶುಂಭರು ಅತ್ಯಂತ ಕಡು ಕೋಪದಿಂದ ದೇವಿಯ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಲಿಕ್ಕತ್ರು, ಬಾಣಗಳ ಮಳೆಯನ್ನೇ ಸುರಿಸಲಿಕ್ಕತ್ರು. ದೇವಿಗೂ ರಾಕ್ಷಸರ ಬಲಕ್ಕೂ ಅನೇಕ ಆಯುಧಗಳಿಂದ ಹೊಡೆದಾಟ ಬಡಿದಾಟಗಳಾದವು. ಶಾಂಭವಿಯ ಘಾತಕ್ಕೆ ಅಂಗಾಂಗಗಳು ಹೂನವಾದವು. ಕಟ್ಟಿದ ಟೊಂಕಿಗೆ ಸೆರಗ ಸುತ್ತಿಕೊಂಡು ಖಡ್ಗವನ್ನು ತೆಗೆದುಕೊಂಡು ರಣಭೂಮಿಯೊಳಗೆ ಶರವೇಗದಿಂದ ಹೊಡಿತಾ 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 ರಕ್ಕಸರನ್ನು ಕತ್ತರಿಸುತ್ತಾ ಕತ್ತರಿಸುತ್ತಾ ಅವರ ಮಾಂಸವನ್ನು ಬಾಯಲ್ಲಿಟ್ಟುಕೊಂಡು ಅವಳ ಕರುಳು ಮಾಳೆಗಳನ್ನು ಕೊಳಲ್ಲಿ ಹಾಕಿಕೊಂಡು ಅವರ ರಕ್ತವನ್ನು ಸುಯಿ ಎಂದು ಸುರಿಯುತ್ತಾ ರಣಭೂಮಿಯಲ್ಲಿ ಚಂಡಿಯಾಗಿ ನಿಂತಿದ್ದಾಳೆ ಪಾರ್ವತಿ, ಚಂಡಿಯಾಗಿ ನಿಂತಿದ್ದಾಳೆ. ಈ ಕಾಳಿಕೆಯ ಅವತಾರವನ್ನು ಕಂಡಿರ್ತಕ್ಕಂಥ ಶುಂಭಾನಿಶುಂಭರರು ಉಗ್ರ ರೂಪವನ್ನ ತಾಳಿದರು. ಶಾಂಭವಿಯ ಮೇಲೆ ಏಕಕಾಲದಲ್ಲಿಯೇ ಮುತ್ತಿದರು. ಶುಂಭ ತನ್ನ ಗದೆಯನ್ನು ತೆಗೆದುಕೊಂಡ. ಒಂದು ಬಾರಿ ಆ ಗದೆಯನ್ನು ಗರ್ರ ಗರ್ರ ಗರ ಗರನೆ ತಿರುಗಿಸಿದ. ತಿರುಗಿಸಿ ದೇವಿಯ ಕಿರೀಟ ಮೇಲೆ ಧಪ್ ಅಂತ ಹೊಡೆದು ಬಿಟ್ಟವ. ಕಿರೀಟದ ಹರಳುಗಳು ನಕ್ಷತ್ರದಂತೆ ದಳ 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 ಉದುರಿ ಬಿದ್ದವು. ಮತ್ತಷ್ಟು ಕೋಪವೇರಿತು. ಕಿರೀಟವನ್ನು ಸರಿ ಮಾಡಿಕೊಂಡಳು, ಟೊಂಕಕ್ಕೆ ಸೆರಗು ಸುತ್ತಿಕೊಂಡಳು. ಉಗ್ರ ಕೋಪದಿಂದ ತನ್ನಲ್ಲಿರ್ತಕ್ಕಂಥ ಗದೆಯನ್ನು ತೆಗೆದುಕೊಂಡು ಶುಂಭನ ಎದೆ ಭಾಗಕ್ಕೆ ಹೊಡೆದು ಬಿಟ್ಟಳು. ಯಾವಾಗ ಶುಂಭನ ಎದೆ ಭಾಗಕ್ಕೆ ಹೊಡೆದಳು, ಶುಂಭ ಮೋರ್ಚಿ ಹೋಗಿ ಬಿದ್ದ. ಒಂದ ಏಟಿಗೆ ಮೋರ್ಚಿ ಹೋಗಿ ಬಿದ್ದ. ಅಯ್ಯೋ, ಈ ದುಷ್ಟ ಸ್ತ್ರೀಯಳು, ಈ ಗಯ್ಯಾಳಿ, ಈ ಗಂಡಲಿಲ್ಲದವಳು ನನ್ನ ಅಣ್ಣನಿಗೆ ಮೋರ್ಚೆ ಬರುವಂತೆ ಮಾಡಿದಳಲ್ಲಂತ ಸಿಟ್ಟಿಗೆದ್ದಿರ್ತಕ್ಕಂಥ ತಮ್ಮ ನಿಶುಂಭ ಯುದ್ಧ ಭೂಮಿಗೆ ಬಂದ. ರಥವನ್ನೇರಿದ. ಸಾರಥಿಗೆ ಹೇಳಿದ, ಏ ಸಾರಥಿ, ರಥವನ್ನೊಡಿ, ಅವಳಿಗೆ ಕಡಿದು ರಣಭೂಮಿಯ ರಣಚಂಡಿಗೆ ಆಹುತಿ ಕೊಡುತ್ತೇನೆ ಅಂತ ಆಜ್ಞೆ ಮಾಡಿಬಿಟ್ಟ ನಿಶುಂಭರಾಜ. ನಿಶುಂಭರಾಜ.
ಬಗೆ ಬಗೆಯಾಗಿರ್ತಕ್ಕಂಥ ಅಸ್ತ್ರಗಳನ್ನು ತೆಗೆದುಕೊಂಡು ದೇವಿಯ ಮೇಲೆ ಬಿಡ್ತಾ ಇದ್ದಾನೆ. ನಾರಾಯಣಾಸ್ತ್ರ, ಪಾಶುಪತಾಸ್ತ್ರ, ಬ್ರಹ್ಮಾಸ್ತ್ರ, ಇಂದ್ರ ವಜ್ರದ ಆಯುಧ, ಇಂದ್ರನ ವಜ್ರಾಯುಧವನ್ನು ಕೂಡ ಪ್ರಯೋಗ ಮಾಡಿದ ನಿಶುಂಭ. ನಿಶುಂಭ ರಥದಿಂದ ಚಂಗನೆ ಜಿಗದ. ಇವಳನ್ನು ಕೊಟ್ಟುವೆನು, ಕೊಲ್ಲುವೆನು, ರಣಚಂಡಿಗೆ ಆಹುತಿ ಕೊಡುವೆನಂತೇಳಿ ಹೋಂಕರಿಸಿಬಿಟ್ಟ ನಿಶುಂಭ. ಅವನ ಹೋಂಕಾರಕ್ಕ ಸಿಂಹ ಗದ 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 ನಡಿಗಿತು. ಅಷ್ಟು ಅರ್ಭಟಿಸಿದ ನಿಶುಂಭ ತಮ್ಮ. ಯುದ್ಧ ಮಾಡಬೇಕಾದ್ರೆ ಈ ಧರ್ಮ ಸ್ವರೂಪವಾಗಿರ್ತಕ್ಕಂಥ ಸಿಂಹವು ಸಹಿತ ಆ ಸೈನಿಕರ ಮೇಲೆ ಎಗರಿ ಅವರಿಗೆ ತನ್ನ ಮೊನಚಾದ ಉಗುರುಗಳಿಂದ ಪರಚುತ್ತಾ ಅವರ ಕುತ್ತಿಗೆಯನ್ನಿಡಿದು ರಕ್ತವನ್ನು ಸೊಯ್ಯೆಂದು ಸುರಿತಾ ಇದೆ. ಸಿಂಹ ಸುರಿತಾ ಇದೆ. ಸ್ವೈ ಎಂದು ಸುರಿತಾ ಇರುವಂತಹ ಸಂದರ್ಭದೊಳಗ ಆ ನಿಶುಂಭ ತನ್ನ ಬತ್ತೊಳಕಿನ ಬಾಣಗಳನ್ನು ತೆಗೆದುಕೊಂಡು ಸಿಂಹದ ರೋಮ ರೋಮಿಗೂ ಒಂದೊಂದು ಕೂದಲು ಕೂದಲಿಗೂ ಕೂಡ ಬಾಣಗಳ ಪ್ರಯೋಗ ಮಾಡಿ ಬಾಣದಿಂದಲೇ ಮುಚ್ಚಿಬಿಟ್ಟ ಸಿಂಹನಿಗೆ. ಎಷ್ಟು ಶೌರ್ಯ ನಿಶುಂಭನದು, ಎಷ್ಟು ಶೌರ್ಯ. ಕ್ಷಣಾರ್ಧದಲ್ಲಿಯೇ ಸಾವರಿಸಿಕೊಂಡ. ಆ ರಣಭೂಮಿಯಲ್ಲಿ ಸೇನಾಧಿಪತಿಯಾಗಿರ್ತಕ್ಕಂತಹ ಮತ್ತೊಬ್ಬ ರಕ್ಕಸ, ಬಹಳ ಶಕ್ತಿಶಾಲಿ ರಕ್ಕಸ ಆ ತಾಯಿಯ ಮುಂದೆ ಯುದ್ಧಕ್ಕೆ ಬರ್ತಾ ಇದ್ದಾನೆ, ಯುದ್ಧಕ್ಕೆ ಬರ್ತಾ ಇದ್ದಾನೆ. ಕಣ್ಣಿಗೆ ಎದುರಿಗೆ ಬರ್ತಕ್ಕಂಥ ಸೈನ್ಯವನ್ನ ಖಡ್ಗ, ಕತಾರಿ, ಗುರಾಣಿ, ಇತರೆ ಆಯುಧಗಳನ್ನು ತೆಗೆದುಕೊಂಡು ಕಾಳಿ ಅವರನ್ನ ಕೊಚ್ಚಿ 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 ಸಂಹಾರ ಮಾಡ್ತಿರಬೇಕಾದರೆ ಒಬ್ಬ ರಕ್ಕಸ ಎದುರಿಗೆ ಬಂದ. ಕೆಂಪನೇ ಮುಖ, ಕೆಂಪನೇ ಬಣ್ಣ, ಉಗ್ರವಾದ ಕಣ್ಣು, ಕೇಶರಾಶಿ, ಕಿರೀಟಧಾರಿ ಶಾಂಭವಿಯೇ ಎದುರಾಗಿ ಬಂದು ಶಾಂಭವಿಗೆ ಒಂದೇಟು ಹೊಡಿಲಿಕ್ಕೆ ಹೋದ. ತಪ್ಪಿಸಿಕೊಂಡಳು. ತನ್ನ ಕೈಯಲ್ಲಿರ್ತಕ್ಕಂತಹ ಖಡ್ಗವನ್ನ ತೋಳ್ಭಾಗಕ್ಕೆ ಹೊಡೆದಳು. ಅವನ ಮೈಯಿಂದ ಚಿಮ್ಮಿದಂಥ ಚಿಲ್ಲನೆ ಚಿಮ್ಮಿದ ರಕ್ತ ಒಂದು ಹನಿ ಬಿದ್ರ ಅಂಥ ರಾಕ್ಷಸನೇ ಮತ್ತೊಬ್ಬ ಹುಟ್ಟುಕೋತಿದ್ದ. ಅವನ ಹೆಸರೇ ರಕ್ತ ಬೀಜಾಸುರ. ಹೇಗೆ ತನ್ನ ಉಗ್ರ ರೂಪದಿಂದ ಆ ರಕ್ತ ಬೀಜನಿಗೆ ಖಡ್ಗದಿಂದ ಹೊಡೆದ ಗಾಯ ಮಾಡ್ತಿದ್ಲಲ್ಲ, ಒಂದು ಹನಿ ರಕ್ತ ರಕ್ತ ಬೀಜನದ ಭೂಮಿಗೆ ಬಿತ್ತಂದ್ರ ಅಂಥವನೇ ಇನ್ನೊಬ್ಬ ನಿಂತ್ಕೊಂಡು ಬಿಡ್ತಿದ್ದ ಎದ್ದು. ಹೀಗೆ ತಿಳಿಯದೆ ಸಹಸ್ರಾರು ಪೆಟ್ಟುಗಳನ್ನ ಕೊಟ್ಟಳು ಆ ತಾಯಿ. ಒಂದೊಂದು ಹನಿಗೆ ಒಬ್ಬೊಬ್ಬ ರಕ್ತ ಬೀಜ ಇಡೀ ಬ್ರಹ್ಮಾಂಡದ ತುಂಬ ರಕ್ತ ಚೆಲ್ಲಿತ್ತಲ್ಲ, ಇಡೀ ಬ್ರಹ್ಮಾಂಡದ ತುಂಬ ರಕ್ತ ಬೀಜರೇ ಆಗ್ಬಿಟ್ರು.
ಕಾಳಿ ಚಿಂತೆ ಮಾಡಿದಳು, ಒಂದು ಹನಿಗೆ ಒಬ್ಬ ರಕ್ಕಸ ಇವನ ರಕ್ತದಿಂದ ಹುಟ್ಟುತ್ತಾನೆ ಅಂದ್ರೆ ಇವನನ್ನು ಸಂಹರಿಸುವುದು ಹೇಗೆ? ಶಕ್ತಿಗಿಂತ ಯುಕ್ತಿ ಮೇಲು ಅಂದಳು ಶಾಂಭವಿ, ಶಕ್ತಿಗಿಂತ ಯುಕ್ತಿ ಮೇಲು ಅಂದಳು. ತನ್ನಲ್ಲಿರ್ತಕ್ಕಂತಹ ಕಮಂಡಲದ ಜಲದಿಂದಲೇ ಕೆಲವು ಜನರನ್ನು ಸಂಹರಿಸಿದಳು. ತನ್ನ ಕಮಂಡಲದೊಳಗಿರ್ತಕ್ಕಂಥ ಜಲವನ್ನು ಚಿಮ್ಮಿದಾಗ ರಕ್ಕಸರು ಅಲ್ಲಲ್ಲಿಯೇ ಸತ್ತು ಹೋಗ್ತಿದ್ರು. ಆದ್ರ ಇಡೀ ಬ್ರಹ್ಮಾಂಡದ ತುಂಬ ರಕ್ತ ಬೀಜಾಸುರರೇ ಆದರು. ರಕ್ತ ಬೀಜ ದೇವಿ ಈ ಈರ್ವರು ಕೂಡ ಒಂದು ಯುಗ ಪರ್ಯಂತರ ಯುದ್ಧ ಮಾಡಿದರು ಕೂಡ ಒಂದೊಂದು ಹನಿಗೆ ಅಂಥ ರಕ್ತ ಬೀಜ ಹುಟ್ಟಿ ಇಡೀ ಬ್ರಹ್ಮಾಂಡ ರಣಭೂಮಿಯ ತುಂಬ ರಕ್ಕಸರಿ ಆಗ್ಬಿಟ್ರು. ಈ ಈರ್ವರ ಯುದ್ಧದೊಳಗೆ ತಾಯಿ ಚಿಂತೆಯನ್ನು ಮಾಡ್ತಾ ಇದ್ದಾಳೆ. ಚಿಂತೆಯನ್ನು ಮಾಡ್ತಾ ಹೇಗೆ ಇವರನ್ನ ಸಂಹಾರ ಮಾಡುವುದು? ಖಡ್ಗದ ಗಾಯದಿಂದ ಕೊಲ್ಲಿದರೆ ರಕ್ತ ಭೂಮಿಗೆ ಬಿದ್ದರೆ ಅಂತ ಹುಟ್ಟಿ ಬಿಡ್ತಾನೆ. ಇಡೀ ಬ್ರಹ್ಮಾಂಡವೇ ರಕ್ತ ಬೀಜಾಸುರ ಆದ್ರಲ್ಲ, ಯಾವ ರೀತಿಯಾಗಿ ನಾ ಇವನನ್ನ ಕೊಲ್ಲಬೇಕು ಅಂಥೇಳಿ ವಿಚಾರವನ್ನು ಮಾಡ್ತಾ ಇದ್ದಾಳೆ ಆ ಶಾಂಭವಿ, ವಿಚಾರವನ್ನು ಮಾಡ್ತಾ ಇದ್ದಾಳೆ. ಹೀಗೆ ಕೊಡಲಿಯಿಂದ ಕಾಳಿಯನ್ನು ಹೊಯ್ದ, ಖಡ್ಗದಿಂದ ನಾರಸಿಂಹೆ ಮುಡಿಯನೇರಿದ. ಸಪ್ತ ಅವತಾರಗಳ ಜೊತೆಗೆ ಒಬ್ಬೊಬ್ಬ ರಕ್ತ ಬೀಜಾಸುರರು ಯುದ್ಧಕ್ಕೆ ನಿಂತ್ಕೊಂಡು ಬಿಟ್ರು. ಹೀಗಿರಬೇಕಾದ್ರೆ ಶಾಂಭವಿ ಹೇಳ್ತಾಳೆ, ಹೇಗೆ ಇವರ ಸಂಹಾರ? ಒಂದನಿ ರಕ್ತ ಬೀಳಬಾರ್ದು, ಮತ್ತು ಕೊಲ್ಲಲಿಕ್ಕೆ ಹೋದಾಗ ರಕ್ತ ಭೂಮಿಗೆ ಬೀಳೋದೇ ಅಲ್ಲ. ವಿಚಾರ ಮಾಡಿದಳು ತಾಯಿ. ವಿಚಾರವನ್ನು ಮಾಡಿರ್ತಕ್ಕಂಥ ಶಾಂಭವಿ ತಾನು ಆಕಾಶಕ್ಕೂ ಭೂಮಿಗೆ ಅಖಂಡವಾಗಿ ನಿಂತ್ಕೊಂಡು ಬಿಟ್ಲು. ತನ್ನ ನಾಲಿಗೆಯನ್ನ ಇಡೀ ರಣಭೂಮಿಯ ತುಂಬ ಚಾಚಿ ಬಿಟ್ಟಳು. ನೋಡಿ, ಕಾಳಿಕಾದೇವಿ ತನ್ನ ನಾಲಿಗೆಯನ್ನ ಇಡೀ ರಣಭೂಮಿಯ ತುಂಬ ಚಾಚಿದಳು. ನಾಲಿಗೆಯ ಮೇಲೆ ರಕ್ತ ಬೀಜರನ್ನ ಆಹ್ವಾನ ಮಾಡ್ಕೊಂತಿದ್ಲು. ಅವ್ರನ್ನ ಕೊಚ್ಚುತ್ತಾ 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 ಅವ್ರನ್ನೆಲ್ಲ ನುಂಗಿ ಬಿಡ್ತಿದ್ಳು, ಒಂದನಿಯು ಭೂಮಿಗೆ ಬಿಡದೆ. ಇಡೀ ರಕ್ತ ಬೀಜನ ಸೃಷ್ಟಿಯ ಎಲ್ಲ ರಕ್ತ ಬೀಜರು ಸತ್ತಾಗ ಮೂಲ ರಕ್ತ ಬೀಜ ಉಳಿದ. ಆಗ ಅವನು ನಾಲಿಗೆಯ ಮೇಲೆ ಬರುತ್ತಿದ್ದಂತೆ ಯುಕ್ತಿಯಿಂದ ಆ ಶಾಂಭವಿ ತನ್ನಲ್ಲಿರ್ತಕ್ಕಂಥ ಖಡ್ಗವನ್ನು ತೆಗೆದುಕೊಂಡಳು. ರಕ್ತ ಬೀಜನ ರುಂಡವನ್ನು ಒಂದೇ ಏಟಿಗೆ ಚಂಡಾಡಿ ಅವನನ್ನು ನುಂಗಿಬಿಟ್ಲು. ರಣಭೂಮಿಯಲ್ಲಿ ಕಾಳಿಯ ರೂಪವನ್ನು ತಾಳಿದಂತಹ ಶಾಂಭವಿ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿದ್ಲು, ಸಂಹಾರ ಮಾಡಿದ್ಲು. ದೇವಿ ಪುರಾಣದೊಳಗ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿದಳು ಅಂತಕ್ಕಂಥ ವಿಚಾರ ನಾವು ನಿಮಗೆ ಬೋಧನೆ ಮಾಡಿದ್ವಲ್ಲ. ದೇವಿ ಪುರಾಣದಲ್ಲಿ ರಕ್ತ ಬೀಜ ಎಷ್ಟು ಕಾಡಿದ, ಎಷ್ಟು ಕಾಡಿದ. ಈ ದೇಹದ ಪುರಾಣಕ್ಕೆ ಬಂದಾಗ ನಮ್ಮ ಶರೀರದೊಳಗೆ ಒಬ್ಬ ರಕ್ತ ಬೀಜಾಸುರ ಅದನ. ಯಾರೋ? ಆಸೆ. ಆಸೆ. ಯಾರು ಆಸೆ ಇರಬೇಕು, ತಪ್ಪಲ್ಲ. ಆದರೆ ಅತಿ ಆಸೆ, ದುರಾಸೆಗಳಿರಬಾರ್ದು ಮನುಷ್ಯನಿಗೆ, ದುರಾಸೆಗಳಿರಬಾರ್ದು. ದುರಾಸೆಗಳಿದ್ದು ಅಂತಂದ್ರೆ ನಿಮಗೆ ಹೊಸ ಹೊಸ ಕೆಟ್ಟ ವಿಚಾರಗಳು ಬರ್ತಾನೇ ಹೋಗ್ತವೆ ಹೊರತು ಒಳ್ಳೆಯ ವಿಚಾರಗಳಂತೂ ಎಂದೂ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆಸೆ ಇರಬೇಕು, ಇರಬಾರ್ದಂತ ನಾ ಹೇಳಂಗಿಲ್ಲ ಮನುಷ್ಯನಿಗೆ. ಆಸೆಗಳಿರಬೇಕು, ಪರಂತು ದುರಾಸೆ ಇರಬಾರ್ದು. ಯಾರಿಗೆ ದುರಾಸೆ ಇಲ್ಲವೋ ಅವರ ದೇಹದಲ್ಲಿ ದೇವಿ ಅದಾಳಂತ ತಿಳ್ಕೊಳ್ರಿ. ಯಾರಿಗೆ ದುರಾಸೆ ತುಂಬಿ ತುಳುಕ್ತವೋ ಅವ್ರ ಬಲ್ಲಿ ರಕ್ತ ಬೀಜ ಅದಾನ ಅಂತ ತಿಳ್ಕೊಂಡು ಬಿಡ್ರಿ, ಸಾಕು. ಇಷ್ಟ ಜೀವನದ ದರ್ಶನ ಅಂದ್ರೆ ಇದೆ. ಯಾಕೆ ದೇವಿ ಪುರಾಣವನ್ನು ಕೇಳಬೇಕು? ಯಾಕೆ ಸನಾತನ ಧರ್ಮ ಗ್ರಂಥಗಳನ್ನು ಓದಬೇಕು? ಯಾಕೆ ಸನಾತನ ಧರ್ಮವನ್ನು ಪ್ರೀತಿಸಬೇಕು? ಈ ಜಗತ್ತಿಗೆ ಯಾರೂ ಕೊಡದೇ ಇರತಕ್ಕಂತಹ ಧರ್ಮಬೋಧೆ ಭಾರತ ದೇಶ ಕೊಟ್ಟದ, ಭಾರತ ದೇಶ ಕೊಟ್ಟದ. ಆಸೆ ತಪ್ಪಲ್ಲ, ಆದರೆ ದುರಾಸೆ ಬೇಡ ಅನ್ನುವಂಥ ಮಾತನ್ನ ಇಲ್ಲಿ ತಿಳ್ಕೊಂಡ್ರೆ ನೀವು ದೇವಿ ಭಕ್ತರದಿರಿ ಅಂತ ಅರ್ಥ. ಒಂದ್ಸಲ ಹಿಂಗಾಗಿತ್ತು, ಒಬ್ಬ ಗುಂಡ ಅಂಥೇಳಿ ಅವ ಶ್ರೀಮಂತರ ಲಗ್ನಕ್ಕೆ ಹೋದ. ಪಾಪ ಇವ ಬಡವ, ಕರೆದಿಲ್ಲ, ಆದರೂ ಶ್ರೀಮಂತರ ಮನೆಯೊಳಗೆ ಚೊಲ್ ಚಲೋದು ಮಾಡಿಸಿರ್ತಾರೆ ನೋಡು. ನಾವು ಬಡವರಾಗಿದ್ರೆ ಒಂದಿಟ್ಟು ಬೋಂದೆ, ಭಾಳ ಅಂದ್ರೆ ಖಾರ ಬೋಂದೆ, ಅನ್ನ ಸಾರು ಮಾಡಿದರೆ ಮುಗೀತು ನಮ್ಮ ಲಗ್ನ, ಮಧ್ಯಮ ವರ್ಗದವ್ರು. ಆಗರ್ಭ ಶ್ರೀಮಂತರ ಮದುವೆ ಊಟಕ್ಕೆ ಹೋದ ಗುಂಡ. ಈಗೆಲ್ಲ ಬಫೆ ಸಿಸ್ಟಮ್ ಬಂದವ್ರಿ. ಅವಾಗೆಲ್ಲ ಏನು ಪದ್ಧತಿ ಇತ್ತಂದ್ರೆ ಹಿಂಗೆ ಚಕ್ಳ ಮಕ್ಕಳು ಹಾಕೊಂಡು ಕುಂದ್ರಬೇಕು, ಎಲೆ ಕೊಡ್ತಿದ್ರು, ಊಟಕ್ಕೆ ಅಲ್ಲೇ ಬಡಿಸ್ತಿದ್ರು. ಈಗ ಹಂಗಾಗಿಲ್ರಿ ಕಾಲ, ನಾವೇ ತಾಟ್ ಹಿಡ್ಕೊಂಡು ನಿಂದಿರ್ಬೇಕಾಗ ಹಂಗೆ ಬಂದದ ಕಾಲ, ಬಫೆ ಸಿಸ್ಟಮ್, ಬಫೆ ಸಿಸ್ಟಮ್. ಇವ ಗುಂಡಂದ, ಶ್ರೀಮಂತರ ಲಗ್ನದ ಆ ಅಡಿಗೆಯನ್ನು ಟೇಬಲ್ ಮ್ಯಾಗೆ ಸಾಲಾಗಿ ಇಟ್ಕೊಂಡ್ರಲ್ಲ, ನೋಡಿದ, ಒಂದು 25 ಐಟಮ್ ಮಾಡಿಸಿದ್ರು. 25 ಐಟಮ್. ಗುಂಡಂದ, ಇದೇ ಚಾನ್ಸ್ ಬಿಡಬಾರ್ದಂದವ. ಗಂಗಾಳ ತಗೊಂಡ, ಊಟಕ್ಕೆ ನೀಡೋರು ಪಾಳ್ಯಕ್ಕೆ ನಿಂತ್ಕೊಂಡ. ಅವ್ರೇನು ಒಂದು ಜಿಲೇಬಿ, ಒಂದು ಜಾಂಗೀರು, ಒಂದು ಮೈಸೂರು ಪಾಕು, ಒಂದು ಪೇಡ, ಕವಾ ಪೇಡ, ಅವು ಏನೇನು ಮಾಡಿದ್ರಲ್ಲ ಎಲ್ಲ ಒಂದು ತಟ್ಟಿನೇ ತುಂಬಿ ಬಿಡ್ತಾ ಸ್ವೀಟ್. ಒಂದು ಕಡೆ ಮೂಲೆ ಕುಂತ ಶಿಸ್ತು ತಿಂದ, ತಿಂದು ಕೈ ಬೆರಳು ಚೀಪಿದ, ತಾಟ್ ಒಯ್ದು ತೊಳೆಯಲ್ಲಿಟ್ಟ, ಮತ್ತೊಂದು ತಾಟ್ ತಗೊಂಡು ಮತ್ತೆ ಪಾಳ್ಯಕ್ಕೆ ನಿಂತ್ಕೊಂಡು.
ಮತ್ತು ಒಂದು ಜಿಲೇಬಿ, ಒಂದು ಜಾಂಗೀರು, ಒಂದು ಮೈಸೂರು ಪಾಕು, ಹಿಂಗ ಮತ್ತೆ 25 ಐಟಮ್ ಇಡಿಸ್ಕೊಂಡ. ಎಲ್ಲಿ ಕುಂತಿದ್ನಲ್ಲ ಅಲ್ಲೇ ಹೋಗಿ ಕುಂತು ಶಿಸ್ತು ಉಂಡ. ಭಾಳ ರುಚಿಯಾಗ್ಯದ, ಆಸೆ ಹತ್ತಿತ್ತು ಅವನಿಗೆ. ಮತ್ತೆ ಅದೊಂದು ತಾಟು ಅಲ್ಲಿಟ್ಟ, ಎಂಜಲಿದ್ದದಾದ್ರೆ ಕಂಡು ಹಿಡಿತಾರಂತ ಮತ್ತೆ ಹೊಸ ತೋಟ ತೊಗೊಂಡು ಮತ್ತೆ ಪಾಳ್ಯಕ್ ನಿಂತ. ಹಿಂಗ ಒಂದು ಐದಾರು ಸಲ ಮಾಡಿದ್ವಿ ನೋಡ್ರಿ. ಲೆಕ್ಕ ಹಾಕ್ರಿ, 25 5 ಎಷ್ಟೈತಿ? 25 ಐದ್ಲೆ 125. 125 ಸ್ವೀಟ್ ತಿಂದ. ಎಲ್ಲಿ ತನಕ ತಿಂದ ಗೊತ್ತಾ? ಈ ಕೈ ಬೆರಳಿನಾಗ ಅತಿ ದೊಡ್ಡದು ಯಾವುದು? ಮಧ್ಯ ಬೆರಳು. ಹಿಂಗೆ ಗಂಟಲಕ್ಕೆ ಹಾಕಿದ್ರೆ ಅಲ್ಲಿ ಮೈಸೂರು ಪಾಕ್ ಹತ್ತಿತ್ತು, ಅಲ್ಲಿ ತನಕ ತುರುಕಿದ ನೋಡು. ಉಸಿರಾಡಕ್ ಬರ್ಲಿಲ್ರಿ ಮನುಷ್ಯ, ಬೇವಸ್ ಬಿದ್ದು ಬಿಟ್ಟ. ಅಲ್ಲಿ ಲಗ್ನಕ್ಕೆ ಬಂದವರು, ಅಯ್ಯೋ ಏನಾಯ್ತು ಏನಾಯ್ತು, ಅಡಿಗೆಯೊಳಗೆ ಏನಾರ ಹಲ್ಲಿ ಬಿದ್ದದೋ ಏನಾರ ವಿಷ ಪದಾರ್ಥ ಸೇರ್ಯದೋ ಅಂತ ಊಟ ಮಾಡೋದ ಬಿಟ್ರು. ಇದಕ್ಕೆ ಎರಡು ಕೈಯ ಕಾಲ ಹಿಡ್ಕೊಂಡು ಸೀದಾ ದವಾಖಾನಿಗೆ ಒಯ್ದರು. ಸೀದಾ ದವಾಖಾನಿಗೆ ಒಯ್ದು ಆ ದವಾಖಾನಿ ಒಳಗ ಅವನಿಗೆ ಟೇಬಲ್ ಮ್ಯಾಗ ಮನಗಿಸಿದ್ರು. ಒಯ್ದಿದ್ದು ಬೇವಸ್ ಬಿದ್ದಿತ್ತಲ್ಲ. ಡಾಕ್ಟರ್ ಏನಾಗಿತ್ತಪ್ಪ? ಏನಿಲ್ರಿ, ಹುಡುಗ ಊಟ ಮಾಡಕತ್ತಿತ್ತು, ಏಕಾಏಕಿ ಮೂರ್ಛೆ ಬಂದು ಬಿದ್ದದ. ಹೌದೇನು? ಡಾಕ್ಟರ್ ಶಾಣೆ ಇರ್ತಾರೆ ನೋಡ್ರಿ, ಹೌದಿಲ್ಲ? ಡಾಕ್ಟರ್ ಶಾಣೆ ಇರ್ತಾರೆ. ಡಾಕ್ಟರ್ದು ಒಂದು ಹೇಳ್ತೀನಿ ನಿಮಗೆ, ನಾವು ಏನಾದರೂ ಸಾರಿ ಅಂದೀವಿ ಅಂದ್ರೆ ಅದು ಪ್ರಾರಂಭ ಅಂತ ಗೆಳೆತನಕ್ಕೆ. ಡಾಕ್ಟರ್ ಹತ್ರ ಹೋದಾಗ ಥಿಯೇಟರ್ದಾಗಿಂದ ಬಂದವ ಸಾರಿ ರೀ ಅಂದನಂದ್ರೆ ಅದೇ ಅಂತಿಮ ಅಂತ ತಿಳ್ಕೊಬೇಕು. ಸ್ಟೆಥೆಸ್ಕೋಪ್ ತಗೊಂಡು ಹೊಟ್ಟಿ ಮ್ಯಾಗ ಹಿಡ್ದ ಹೇಳ್ತೀನಿ ನಿಮ್ಗೆ, ಕಲ್ಲು ಬಂಡಿ ಮ್ಯಾಗ ಇಟ್ಟಂಗೆ ಆತಿತ್ರಿ. ಸಕ್ರಿ ಚೀಲ ಗುಲ್ಲಿಸಿ ತುಂಬಿದಂಗೆ ತುಂಬಿದ್ದವ. ಡಾಕ್ಟರ್ ಅಂದ್ರು, ಇದು ಕಬ್ರಿಗೆಟ್ಟು ತಿಂದದ ಅಂತೇಳಿ ಒಂದು ಇಂಜೆಕ್ಷನ್ ಮಾಡಿದ್ರು. ಇಂಜೆಕ್ಷನ್ ಮಾಡಿ ಎಚ್ಚರ ಆದ ಮ್ಯಾಗ, ಈಗಪ್ಪ ಇವು 4 ಡೈಜೆಷನ್ ಗುಳಿಗೆ ಅದಾವ, ಇವು 4 ಗುಳಿಗೆ ತಗೊಂಡು ಒಂದು ಗ್ಲಾಸ್ ನೀರು ಕುಡಿ, ಏನು ಒಂದು 10 ನಿಮಿಷದಾಗ ಆರಾಮಾಗ್ತದೆ. ಇವ ಏನ ಗುಂಡ ಬುದ್ಧಿಗಿದ್ದ ಐತಿಲ್ರಿ ನಿಮಗಂದ. ಯಾಕ ಅಲ್ಲ, ಇವು 4 ಗುಳಿಗೆ ತಗೊಂಡು ಒಂದು ಗ್ಲಾಸ್ ನೀರು ಕುಡಿಯಟ್ಟು ಜಾಗ ಇತ್ತಂದ್ರ ನಾ ಯಾಕೆ ಬಿಡ್ತಿದ್ದೆ, ಇನ್ನ 4 ಜಿಲೇಬಿ ತಿಂತಿದ್ದೆ ಅಂದವ. ಅದೇನೋ ಅಂತಾರಲ್ಲ, ಕಬ್ರಿಗೇಡಿ ಕೊಬ್ಬರಿ ಕೊಟ್ರೆ ಗೆಬರಿ ಗೆಬರಿ ತಿಂತಿತ್ತ ಅಂತ, ಹಂಗಾಯ್ತದ. ಆಸೆ ಇರ್ಬೇಕು. ಇದು ಹೊಟ್ಟಿ ಕಾರ್ಪೊರೇಷನ್ ತೊಟ್ಟಿ ಅಲ್ಲ ಇದು. ಎಷ್ಟು ಬೇಕೋ ಹಿತ ಮಿತ ಶುಚಿಯಾಗಿ ಊಟ ಮಾಡ್ಬೇಕಂದ್ರೆ ಆರೋಗ್ಯ ಸುಧಾರಣೆ ಆಗ್ತದೆ. ಶುದ್ಧಿಯಾಗಿರ್ತಕ್ಕಂಥ ಶಬ್ದದಿಂದ ಮಾತನಾಡು, ಮನುಷ್ಯನ ಆರೋಗ್ಯ ಶುದ್ಧವಾಗಿರ್ತದೆ. ಅತಿಯಾದರೆ ಅಮೃತ ಕೂಡ ವಿಷ ಅನ್ನುವ ಸಂದೇಶವನ್ನ ಕಾಳಿಯ ಅವತಾರದೊಳಗ ರಕ್ತ ಬೀಜನ ಸಂಹಾರ ಮಾಡೋದ್ರ ಮುಖಾಂತರವಾಗಿ ಆ ಒಂದನಿಯು ರಕ್ತ ಭೂಮಿಗೆ ಬೀಳದಂತೆ ಆ ತಾಯಿ ಕುಡಿದು ಬಿಟ್ಲು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕೇಳ್ಕೊಂಡು ಬರ್ತೀವಿ. ದೇವತೆಗಳು ನಡಗಿದರು, ಅಮ್ಮ ಏನಿದು ನಿನ್ನ ಅವತಾರ?
ದುಷ್ಟ ರಕ್ಕಸರ ರಕ್ತನೇ ನೀ ಕುಡಿದಿಯಲ್ಲ, ಏನಿದಕ್ಕೆ ಪರಿಹಾರ ಅಂತಂದಾಗ, ಹೆಣ್ಣೆಂದರೆ ಸೃಷ್ಟಿ. ಸೃಷ್ಟಿ ಚಕ್ರ ಪ್ರಾರಂಭವಾಗಬೇಕಾದ್ರೆ ನಾನೇನು ಈ ದುಷ್ಟನಾಗಿರ್ತಕ್ಕಂಥ ರಕ್ತ ಬೀಜನ ರಕ್ತವನ್ನು ಕುಡಿದಿದ್ದೇನಲ್ಲ, ಭೂಮಂಡಲದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಕೂಡ ನನ್ನ ಮೈಯೊಳಗಿರ್ತಕ್ಕಂಥ ಈ ಕೆಟ್ಟ ರಕ್ತ ಮಾಸಿಕದ ಮುಖಾಂತರ ಹೊರ ಹೋಗಿ ಭೂಮಿ ಶುಚಿಯಾಗುತ್ತದೆ ಅಂದ್ಬಿಟ್ಲ ತಾಯಿ. ಭೂಮಿ ಶುಚಿಯಾಗುತ್ತೆ ಅಂದ್ರು. ಅದಕ್ಕೆ ತಿಂಗಳ ತಿಂಗಳ ಋತುಚಕ್ರ ಹೆಣ್ಮಕ್ಳಿಗೆ ಸಹಜ ಕ್ರಿಯೆ ಅಲ್ಲದ ತಾಯಿಯಿಂದ ಬಂದಿರುವಂಥದ್ದು. ಕೆಟ್ಟ ಆಲೋಚನೆಗಳು ಹೊರಗೋಗಿ ಒಳ್ಳೆಯ ಆಲೋಚನೆಗಳು ಒಳಗೆ ಬರ್ತಾವಂತ ಕಾಳಿ ಅವತಾರದೊಳಗನೆ ಹೇಳಿದ್ದಾರೆ. ಅಂದಮೇಲೆ ಇದು ಸೃಷ್ಟಿಯ ಚಕ್ರವಲ್ಲದೆ ಮತ್ತೊಂದಲ್ಲ. ಋತುಚಕ್ರ ಇಲ್ಲ ಅಂದರೆ ಸೃಷ್ಟಿನೇ ಆಗೋದಿಲ್ಲ. ಋತುಚಕ್ರ ಇದ್ರೇನೆ ಜೀವ ಸೃಷ್ಟಿಯಾಗಲಿಕ್ಕೆ ಸಾಧ್ಯವಿದೆ. ನನ್ನಿ ಮಾತನ್ನ ಭೂಮಂಡಲದ ಸ್ತ್ರೀಯಾಗಿ ಹುಟ್ಟಿದವಳು ಆ ತಾಯಿ ನನಗ ವರವಾಗಿ ಕೊಟ್ಟಂತೆ ಅವಳಿಗೆ ತಿಂಗಳ ತಿಂಗಳ ಋತುಚಕ್ರದೊಂದಿಗೆ ಅವಳನ್ನು ಶುದ್ಧಿಗೊಳಿಸುವಂಥ ಭಾರ ನನಗಿತ್ತು. ಅದಕ್ಕೆ ಇವರು ರಕ್ತ ಬೀಜನ ರಕ್ತವನ್ನು ನಾ ಕುಡ್ದೆ ಅಂತಳ ತಾಯಿ. ಇವತ್ತಿಗೂ ಆ ಪವಾಡ ನಡೀತಾನೇ ಇದ, ನಡೀತಾ ಇದಾವಲ್ತ, ನಡೀತಾನೆ. ಹೀಗೆ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿರ್ತಕ್ಕಂಥ ಆ ತಾಯಿ ರಕ್ತದಂತಿ ಅನಿಸ್ಕೊಳ್ತಾ ಇದ್ದಾಳೆ, ರಕ್ತದಂತಿ ಅನಿಸ್ಕೊಳ್ತಾ ಇದ್ದಾಳೆ.